ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕಾರಂಜ ಸಂತ್ರಸ್ತರ ಧರಣಿ ಟೆಂಟ್ನಲ್ಲೇ ವಿಷ ಕುಡಿದ ಘಟನೆ, ಬೆಳಗಾವಿ ಅಧಿವೇಶನದಲ್ಲಿ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಪ್ರಸ್ತಾಪ. ಪಂಚಮಸಾಲಿ ಪ್ರತಿಭಟನೆ, ದುರುದ್ದೇಶ ಪೂರ್ವಕ ಲಾಠಿಚಾರ್ಜ್ ಖಂಡನೀಯ, ಮುಖಂಡರ ಆಕ್ರೋಶ. ಪಟ್ಟದೇವರ ಮುನ್ನೂರ ಮೂವತ್ತೈದನೇ ಜಯಂತಿ ಉತ್ಸವದ ನಿಮಿತ್ತ ಪಾದಯಾತ್ರೆಯಲ್ಲಿ ಸಾವಿರ ಸಂಖ್ಯೆಯಲ್ಲಿ ಸೇರಿದ ಭಕ್ತ ಸಾಗರ. ಸುದ್ದಿಯ ವಿವರಗಳು. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಅಧಿವೇಶನದಲ್ಲಿ ಇಂದು ಬೀದರ್ ಜಿಲ್ಲೆಯಲ್ಲಿ ಹಲವಾರು ವರ್ಷದ ಹೋರಾಟ ನಡೆಸುತ್ತಿರುವ ಕಾರಂಜ ಸಂತ್ರಸ್ತರು ಧರಣಿ ಟೆಂಟ್ನಲ್ಲೇ ವಿಷ ಕುಡಿದ ಘಟನೆಯ ಕುರಿತು ಶೂನ್ಯ ವೇಳೆಯಲ್ಲಿ ತುರ್ತು ವಿಷಯದ ಕುರಿತು ಮಾನ್ಯ ಸಭಾಧ್ಯಕ್ಷರ ಮುಂದೆ ಗಮನ ಸೆಳೆದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಸತ್ಯಾಗ್ರಹ ನಡೆಸುತ್ತಿದ್ದ ರೈತರಲ್ಲಿ ಇಬ್ಬರು ರೈತರು ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿ ಬ್ರಿಮ್ಸ್ ಆಸ್ಪತ್ರೆಯ ತೀವ್ರ ನಿಗಾ ಘಟಕದಲ್ಲಿ ದಾಖಲಾಗಿರುವ ಕುರಿತು ಮಾನ್ಯ ಸಭಾಧ್ಯಕ್ಷರ ಮುಂದೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಪ್ರಸ್ತಾಪಿಸಿದರು. ರೈತರ ಸಾವು ಬದುಕಿನ ಹೋರಾಟಕ್ಕೆ ಕಾರಣವಾದ ಕಾರಂಜ ಸಮಸ್ಯೆಯು ಜಿಲ್ಲೆಯ ಅತಿದೊಡ್ಡ ಸಮಸ್ಯೆಯಾಗಿದ್ದು, ತುರ್ತಾಗಿ ಸಚಿವರು ಈ ಬಗ್ಗೆ ಸದನದಲ್ಲಿ ಚರ್ಚೆ ನಡೆಸಿ ರೈತರಿಗೆ ನ್ಯಾಯ ಒದಗಿಸಿಕೊಡುವ ಕೆಲಸ ಮಾಡಬೇಕು. ಸಾವಿನ ಬವಣೆಗೆ ಸಿಲುಕುತ್ತಿರುವ ರೈತರ ಜೀವ ಉಳಿಸಲು ಸರ್ಕಾರ ತುರ್ತಾಗಿ ಮುಂದಾಗಬೇಕೆಂದು ಸದನದಲ್ಲಿ ಚರ್ಚಿಸಿ ಮಾನ್ಯ ಸಭಾಧ್ಯಕ್ಷರ ಮೂಲಕ ಉಪಮುಖ್ಯಮಂತ್ರಿಗಳಿಗೆ ತುರ್ತು ಪರಿಹಾರಕ್ಕಾಗಿ ಶಾಸಕರು ಮನವಿ ಮಾಡಿದರು.
ಜೀರೋ ಅವರಲ್ಲಿ ಅಂತ ತಗೊಂಡಂದೆ ಸರ್.
ಓಕೆ, ಒಂದ್ ಒಂದ್ ಸೆಕೆಂಡ್, ಇನ್ನು ಇಂಪಾರ್ಟೆಂಟ್. ಶೈಲೇಂದ್ರ ಬೆಲ್ದಾಳೆ
ಹಾ ಸರ್.
ಫಾಸ್ಟ್, ಪ್ರತಿಭಟನೆ ಬಗ್ಗೆ ಸಂಬಂಧ ಬೇಗ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಸುಮಾರು ಎಂಟುನೂರ ಎಂಬತ್ತೆಂಟು ದಿನದಿಂದ ಬೀದರ್ ಜಿಲ್ಲಾಧಿಕಾರಿ ಕಚೇರಿ ಕಾರಂಜ ಸಂಸತ್ತರು ಹೋರಾಟಕ್ಕಿದ್ದರು. ಯಾಕ ವೈಮಾನಿಕ ಅವರಿಗೆ ಪರಿಹಾರ ಸಿಕ್ಕಿಲ್ಲ ಅಂತ. ಹತ್ತೊಂಬತ್ ನೂರ ಎಪ್ಪತ್ನಾಲ್ಕು ಎಪ್ಪತ್ತಾರಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ಎಕರೆ ಅಕ್ವಿಷನ್ ಆಗಿತ್ತು. ಐವತ್ತು ಸಾವಿರ ಕುಟುಂಬ ಎಫೆಕ್ಟೆಡ್ ಇತ್ತು ಅಧ್ಯಕ್ಷರೇ. ಅವರು ಮೊನ್ನೆ ನಾವು ವಕ್ಫ್ ಹೋರಾಟಕ್ಕೆ ಹೋದ ನಾವು ರಾಜ್ಯಾಧ್ಯಕ್ಷರು ಮತ್ತು ಅಶ್ವಥ್ ನಾರಾಯಣ ಎಲ್ಲರೂ ಇದ್ರು ಅವತ್ತು. ಅವರು ಹದಿನೈದನೇ ತಾರೀಕು ತನಕ ಸರ್ಕಾರ ಗಡುವು ಕೊಟ್ಟರು, ಇಲ್ಲ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೋತೀವಿ, ಇಲ್ಲ ವಿಷ ಸೇವಿಸ್ತೀವಿ ಅಂತ ಹೇಳಿದ್ರು. ನಿನ್ನೆ ಆ ಗಡುವು ಮುಗಿದ ತಕ್ಷಣ ಅಲ್ಲಿ ಇರುವ ಟೆಂಟ್ ನಲ್ಲಿ ಇರುವ ನಿರಾಶ್ರಿತರು, ಕಾರಂಜ ನಮ್ಮ ರೈತರು ನಿರಾಶ್ರಿತರು, ಅದರಲ್ಲಿ ನಾಲ್ಕು ಜನ ವಿಷ ಸೇವನೆ ಮಾಡಿ ತೀವ್ರ ನಿವರ ಘಟಕದಲ್ಲಿ, ನಿಗಾ ಘಟಕದಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯದಲ್ಲಿ ಅವರು ಬಹಳ ಇದು ತೊಂದರೆಯಲ್ಲಿದ್ದಾರೆ ಅಧ್ಯಕ್ಷರೇ.
ಹೇಳಿದ್ರ ಹೇಳಿ, ಅವರು ಕೂಡ ಹೇಳಿ, ನಾನು ಕೊಡ್ತೇನೆ. ಅಲ್ಲ, ಅವ್ರು ಹೇಳಿ ಅವರಿಗೆ. ಆಯ್ತು ಕೇಳಿ,
ಅದಕ್ಕೆ ಕಳೆದ ಬಾರಿ ಕೂಡ ಈಗ ನಾನು ಪ್ರಶ್ನೆ ಕೇಳಿದ್ದೆ, ಡಿ ಕೆ ಶಿವಕುಮಾರ್ ಅವರು ಜಿಲ್ಲಾ ಉಸ್ತುವಾರಿ ಸರ್.
ಆಯ್ತು. ಈಗ ನೋಡಿ ಶೈಲೇಂದ್ರ, ನಾನು ಒಂದೇ ಮಾತಲ್ಲಿ ನಾನು ಮುಗಿಸ್ತೇನೆ.
ಒಂದೇ ಮಾತು ಹೇಳ್ತೀನಿ ಸರ್, ಕಳೆದ ಬಾರಿ ಇದೇ ಇದೇ ಅಧಿವೇಶನ್ ಕಾನ್ಫರೆನ್ಸ್ ಹಾಲ್ ಅಲ್ಲಿ
ಅಧ್ಯಕ್ಷರೇ,
ಅಲ್ಲ, ಈ ವರ್ಷ ಹೇಳಿ, ಈಗ ಅವರು
ಎಲ್ಲರಿಗೆ
ಸನ್ಮಾನ್ಯ ಅಧ್ಯಕ್ಷರೇ,
ವಿಷ ಸೇವಿಸಿದ್ದಾರೆ, ಅದರ ಬಗ್ಗೆ ಸಹ ಗಮನ ಬರ್ತದೆ.
ಎಲ್ಲರೂ ಮೀಟಿಂಗ್ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿ ಜೊತೆ ಪರಿಹಾರ
ಅಧ್ಯಕ್ಷರೇ,
ಸಾಕು, ಉತ್ತರ ಕೊಡಿ.
ಕೊಡುವುದಾಗಿ ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಅಂತ ವಾಗ್ದಾನ ಮಾಡಿದ್ರು.
ಅಧ್ಯಕ್ಷರೇ, ಶೈಲೇಂದ್ರ ಅಲ್ಲಲ್ಲ, ತಮ್ಮ
ಅವ್ರು ಕೂತ್ಕೊಳ್ಳಿ.
ದಯವಿಟ್ಟು ಇದು ಬಹಳ ಸೀರಿಯಸ್ ಇದೆ.
ಶೈಲೇಂದ್ರ,
ಆಯ್ತು.
ಐವತ್ ಸಾವಿರ ಜನ ಎಫೆಕ್ಟೆಡ್ ಇದ್ದಾರೆ.
ನಿಮ್ ಸಲಕ್ಕೆ ಮಾತಾಡತ್ತೀನಿ ಅಧ್ಯಕ್ಷ.
ಇಡೀ ಬೀದರ್ ಜಿಲ್ಲೆಯ ರೈತರು ಅದು ಅದ್ರ ನೀರು ಕುಡಿತಾ ಇದ್ದಾರೆ, ಕಾರಂಜ ನೀರು ಎಲ್ಲಾ
ಶೈಲೇಂದ್ರ
ಸರ್ಕಾರ
ಎಲ್ಲಾ ಕ್ಷೇತ್ರಕ್ಕೆ.
ಮಾತಾಡ್ತೀನಿ ನಾನು.
ಸರ್ಕಾರ ಉತ್ತರ ಕೊಡಿ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಸರ್ ಸರ್
ಮಾನ್ಯ ಸಭಾಧ್ಯಕ್ಷರೇ,
ಝೀರೋ
ಸಚಿವರು,
ಮಾನ್ಯ ಮಾನ್ಯ
ಶೈಲಿ ಚರ್ಚೆಯಲ್ಲಿ ಕೂತ್ಕೊಳ್ಳಿ. ಝೀರೋ ಅವರಲ್ಲಿ ಯಾರು ರೇಸ್ ಮಾಡಿದ್ರೆ ಅವರಿಗೆ ಮಾತ್ರ ಮಾತಾಡಲಿಕ್ಕೆ ಪ್ರಸ್ತಾವನೆ ಮಾಡ್ಲಿಕ್ಕೆ ಮಾತ್ರ ವಿಚಾರ ಇರುವಂತದ್ದು.
ನಾನು ಅದೇ ಜಿಲ್ಲೆದವನು ಸರ್, ನಾನು ಅವ್ರ ಬಂದು ಹೋಗಿ ಬಂದಿ
ಅದೇ ನೀವು ಅದು ಇಲ್ಲಿ ಇಲ್ಲಿ ಕೂತ್ಕೊಂಡು ಆಲೋಚನೆ ಮಾಡುದಲ್ಲ. ಝೀರೋ ಅವ್ರು ಕೊಡುವ ಬರೆದು ಕೊಡ್ಬೇಕು. ಅದಕ್ಕೆ ಸ್ವಲ್ಪ ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಪತ್ರಿಕಾ ಒಂದು ಮಾಹಿತಿಯನ್ನು ಆಧರಿಸಿ ತಮ್ಮ ಗಮನ, ಸದನದ ಗಮನವನ್ನ, ಸರ್ಕಾರದ ಗಮನವನ್ನ ಸೆಳೆದಿದ್ದಾರೆ. ನಿರ ಅಲ್ಲಿ ಭೂಮಿ ಕಳ್ಕೊಂಡಿರುವವರ ಹೋರಾಟದ ಬಗ್ಗೆ ಮತ್ತು ಅವರಿಗೆ ಪರಿಹಾರದ ವಿಷಯದಲ್ಲಿ ನ್ಯಾಯ ನೀಡಬೇಕು ಅಂತ ಮಾನ್ಯ ಸದಸ್ಯರು ಒತ್ತಾಯ ಮಾಡಿದ್ದಾರೆ. ಸಂಪೂರ್ಣ ವಿವರ ಪಡೆದುಕೊಂಡು ಉತ್ತರವನ್ನ ಕೊಡ್ತೇವೆ ಸರ್ಕಾರದ ವತಿಯಿಂದ
ಚರ್ಚೆ ಬಂತ
ಸರ್, ಪತ್ರದ ಮೂಲಕ ಇಲ್ಲ ಸರ್, ಸಾಕಷ್ಟು ನಾನು ಹತ್ತು ವರ್ಷ ನಾನು ಅವ್ರ ಜೊತೆ
ಮಾನ್ಯ ಅಧ್ಯಕ್ಷ.
ಆಯ್ತು.
ಹೋರಾಟ.
ಸರ್. ಅವರು ಸುಸೈಡ್ ಮಾಡ್ಕೊಳಕ್
ಈಗ ಒಂದು ಪ್ರಕಟಣೆ ಜ ಅದು ಬಂದೇ ಹೇಳಿದಾರಲ್ಲ
ಸಚಿವರೇ, ಸುಸೈಡ್ ಮಾಡ್ಕೊಳಕ್ ತಯಾರ ಸರ್. ಈ
ನೀರಾವರಿ ಸಚಿವರಿಗೆ ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ರೈತರ ಪರಿಹಾರ ಕಂಡು ಹಿಡಿಬೇಕು, ಒಂದು ಮೀಟಿಂಗ್ ಮಾಡ್ಬೇಕಂತ ನನ್ನ ಅಧ್ಯಕ್ಷ.
ಅಧ್ಯಕ್ಷರೇ ತಗೋರಿ ಅಧ್ಯಕ್ಷರೇ,
ನೋಡಿ, ನೀವು ಶಾಸಕರಾಗಿದ್ದೀರಿ, ಅವರು ವಿಷ ಸೇವಿಸ ನೀವು ಕಾಯಬಾರ್ದು. ನೀವು ಹೇಳಿ ಶಾಸಕರೆಲ್ಲರೂ ಕೂಡ ಸಂಬಂಧಪಟ್ಟ ಮಿನಿಸ್ಟರ್ ಕಚೇರಿಯಲ್ಲಿ ಕೂತ್ಕೊಂಡು ಆ ಕೆಲಸ ಆಗುವ ತನಕ ಅಲ್ಲೇ ಕೂತ್ಕೊಳ್ಳೋ ವ್ಯವಸ್ಥೆ ತಾವು ಮಾಡಿ ಯಶಸ್ವಿಯಾಗಿ.
ಹೋಗಿದ್ದೆ ಅಲ್ಲ, ರಾಜ್ಯಾಧ್ಯಕ್ಷರ ಜೊತೆ ಹೋಗಿದ್ದೆ ಅಧ್ಯಕ್ಷರೇ.
ಸಾವಿನ ನಡುಬರ್ಕ ಬದುಕಿನ ಬಗ್ಗೆ ಹೋರಾಡ್ತಾ ಇದ್ದಾರೆ.
ನಾವು ಈ
ಜನರೇ ಅಲ್ಲ, ಒಂದ್ ಸೆಕೆಂಡ್, ಒಂದು ಪ್ರಕಟಣೆ ಪ್ರಕಟಣೆ
ಅಧ್ಯಕ್ಷರೇ, ಈಗ ಅವರು ಇದು ಬಹಳ ಇಂಪಾರ್ಟೆಂಟ್ ವಿಚಾರ ಬಗ್ಗೆ ಹೇಳಿದ್ದಾರೆ.
ಪ್ರತಿಪಕ್ಷ ಆಯ್ತು, ಪ್ರತಿಪಕ್ಷ ಕೂತ್ಕೊಳ್ಳಿ.
ಈ ವಿಷಯ ಬಹಳ ಹಗುರವಾಗಿ ತೊಗೊಳತ್ತೀವಿ ಅಧ್ಯಕ್ಷರೇ. ಕಾರಂಜ ವಿಷಯ ತಾವು ನಾವಿಷ್ಟು ತಮ್ಮ ರಿಕ್ವೆಸ್ಟ್ ಮಾಡ್ಲತ್ತೀವಿ
ಶರಣ
ಆಯ್ತು, ಅದಕ್ಕೆ ಬೇರೆ ತಗೊಂಡ್ ಬನ್ನಿ,
ತಾವು.
ಕಾರಂಜಿ ಸಶಸ್ತ್ರ ವಿಷ ಸೇವನೆ ಬಗ್ಗೆ ಹೇಳಿದ್ದಾರೆ.
ಕೂತ್ಕೊಳ್ಳಿ.
ಬಹಳ ಸೀರಿಯಸ್ ಪ್ರಶ್ನೆ.
ಆಯ್ತು,
ಐವತ್ತು ಸಾವಿರ ರೈತರ ಪ್ರಶ್ನೆ ಇದೆ ಅಧ್ಯಕ್ಷರೇ.
ತುರ್ತು ನಾವು ಯೋಚನೆ ಮಾಡ್ತೀವಿ ಅಂತ ಅಲ್ಲ, ಅಲ್ಲಿ ಕೂಡಲೇ ಅಲ್ಲಿ ಅಧಿಕಾರಿಗಳು ಕಳಿಸಿ ಏನಾಗಿದೆ, ಯಾಕೆ ಆಗಿದೆ, ಅವ್ರಿಗೇನು ಅವ್ರಿಗೇನು ಆಸ್ಪತ್ರೆ ಖರ್ಚಿರ್ಬೋದು ಅಥವಾ ಪರಿಹಾರ ಇರ್ಬೋದು, ಏನ್ ಕೊಡುವಂಥದ್ಕೆ ತುರ್ತು ಮಾಡಬೇಕು. ಇಲ್ಲಾಂದ್ರೆ ಇದು ಅಕಸ್ಮಾತ್ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಜವಾಬ್ದಾರಿ?
ಓಕೆ, ಆಯ್ತು.
ಒಂದು ಅಶೂರೆನ್ಸ್ ಆದ್ರೂ ಕೊಡ್ಬೇಕು ಸರ್ಕಾರದಿಂದ.
ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ, ಅವ್ರು ಎದ್ದಾಗ ನೀವ್ ಯಾಕೆ ಕೇಳ್ತೀರಿ?
ಅದಕ್ಕೋಸ್ಕರ ಹಾ ದಯವಿಟ್ಟು
ಆಯ್ತು
ಅಲ್ಲ, ಇದೇ ಹೌಸ್ ನಲ್ಲಿ ಡೆಪ್ಟಿ ಚೀಫ್
ಮೊನ್ನೆ
ಅಧಿಕಾರಿಗಳು ಕೂಡಲೇ ಅಲ್ಲಿ ಹೋಗಿ
ಮಿನಿಸ್ಟರ್
ಬೀದರ್ ಬಂದಾಗ
ವಿಸಿಟ್ ಮಾಡಕ್ಕೆ ಹೇಳಿ,
ಅಶ್ಯೂರೆನ್ಸ್ ಕೊಟ್ಟಿದ್ರು ಸರ್,
ರಾಜ್ಯಾಧ್ಯಕ್ಷರು ವಿಸಿಟ್ ಮಾಡಿದ್ರು ಸರ್.
ಅಧಿಕಾರಿಗಳು ಹೋಗಿ ವಿಸಿಟ್ ಮಾಡಕ್ಕೆ ಹೇಳಿ ಇಮಿಡಿಯೇಟ್ ಆಗಿ.
ಹೋಗ್ತೀನಿ, ನಾನೇ ಖುದ್ದಾಗಿ ಹೋಗ್ತೀನಿ, ಮಾತಾಡ್ತೀನಿ.
ಆಯ್ತು ಆಯ್ತು ಮಂತ್ರಿಗಳು
ಸರ್, ಯಾಕ ಸಮಂಜಸ ಉತ್ತರ ರೆವಿನ್ಯೂ ಮಿನಿಸ್ಟರ್ ಕೊಡ್ತಾ ಇಲ್ಲ ಅಧ್ಯಕ್ಷರೇ.
ಐವತ್ತು ಸಾವಿರ ರೈತರ ಪ್ರಶ್ನೆ
ಸನ್ಮಾನ್ಯ ಸಭಾಧ್ಯಕ್ಷ.
ಅಲ್ಲಿ ಹೋಗ್ತಿ ವಿಸಿಟ್ ಮಾಡ್ತೀವಿ, ಅದು ಏನೇ ಹೇಳ್ತಾ ಇಲ್ಲ.
ಸಚಿವರೇ, ಈ ವಿಷಯ ಗಂಭೀರ ತಗೊಳ್ರಿ ತಾವು. ರೈತರ ಬಗ್ಗೆ
ದಯವಿಟ್ಟು ಉಪ ಮುಖ್ಯಮಂತ್ರಿಗಳನ್ನ ಕರೆಸಿ ಸರ್, ಸಭಾಧ್ಯಕ್ಷರೇ.
ಓಕೆ, ಬರ್ತಾರೆ ಇವತ್ತೀಗ.
ಉಪಮುಖ್ಯಮಂತ್ರಿ ದಯವಿಟ್ಟು ಉತ್ತರ ಕೊಡಿಸ್ಬೇಕು ಮಾನ್ಯ ಅಧ್ಯಕ್ಷರೇ, ನೀವು ವಿನಂತಿ ಮಾಡ್ಕೋತೀನಿ.
ಓಕೆ, ಅವ್ರು ಬರ್ಲಿ, ಬಂದ ಉತ್ತರ ಕೊಡಿಸುವ. ಈಗ ಒಂದು ಪ್ರಕಟಣೆ.
ಉಪಮುಖ್ಯಮಂತ್ರಿಗಳು ಬಂದಾಗ ಇದು ಸರ್ ಚರ್ಚೆಗೆ ಅವಕಾಶ ಸಂತ್ರಸ್ತರ ಬಗ್ಗೆ.
ನೀವು ಅದನ್ನೇ ಮಾತಾ ನೀವು ಮಾತಾಡ್ದದ್ದೇ, ಇವರು ಮಾತಾಡ್ದದ್ದೇ.
ಹಲೋ, ನೀವು ರಿಕ್ವೆಸ್ಟ್
ಅವ್ರು ನಾನು ಏನ್ ಆಯ್ತು, ಎಷ್ಟು ರಿಕ್ವೆಸ್ಟ್ ಮಾಡುದು ನೀವು, ಸಾಕು, ಒಮ್ಮೆ ಕೂತ್ಕೊಳ್ಳಿ.
ಜನವರಿ ಇಪ್ಪತ್ತಿಪ್ಪತ್ತೈದರ ಮಾಹೆಯಲ್ಲಿ ಬೆಂಗಳೂರಿನ ಬೆಂಗಳೂರಿನಲ್ಲಿ ನಡೆಯುತ್ತಿರುವ ನಡೆಯಲಿರುವ ಅಂತಾರಾಷ್ಟ್ರೀಯ ವಾಣಿ.
ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮಾಜದ ಜಗದ್ಗುರು ಜಯ ಮೃತ್ಯುಂಜಯ ಶ್ರೀಗಳ ನೇತೃತ್ವದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಎರಡು ಎ ಸ್ಥಾನಮಾನಕ್ಕೆ ಆಗ್ರಹಿಸಿ ನಡೆಯುತ್ತಿರುವ ಹೋರಾಟವನ್ನು ಹತ್ತಿಕ್ಕುವ ದುರುದ್ದೇಶದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಮಾನವೀಯ ರೀತಿಯಲ್ಲಿ ಲಾಠಿ ಚಾರ್ಜ್ ಮಾಡಿಸಿದ್ದು ಘಟನೆಯನ್ನು ಸಮಾಜವು ತೀವ್ರವಾಗಿ ಖಂಡಿಸುತ್ತದೆ ಎಂದು ಮುಖಂಡರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಶ್ಚಾತ್ತಾಪ ಪಡಬೇಕಾಗುತ್ತದೆ ಎಂದು ಪಂಚಮಸಾಲಿ ಸಮಾಜದ ಕೂಡ್ಲಿಗಿ ತಾಲೂಕಿನ ಹೋರಾಟಗಾರರು ಎಚ್ಚರಿಸಿದ್ದಾರೆ. ಅವರು ಬೆಳಗಾವಿಯಲ್ಲಿ ಜರುಗುವ ಜರುಗಿರುವ ಲಾಠಿ ಚಾರ್ಜ್ ಪ್ರಕರಣ ಖಂಡಿಸಿ ಹಾಗೂ ಪಂಚಮಸಾಲಿ ಸಮಾಜಕ್ಕೆ ಎರಡು ಎ ಸ್ಥಾನಮಾನ ಕಲ್ಪಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಮನವಿ ಪತ್ರವನ್ನು ಗ್ರೇಡ್ ಎರಡು ತಹಸೀಲ್ದಾರರಾದ ವಿ ಕೆ ನೇತ್ರಾವತಿಯವರಿಗೆ ನೀಡಿದ್ದಾರೆ. ತಹಸೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಗೆ ಪತ್ರ ರವಾನಿಸಿದ್ದಾರೆ. ಪಟ್ಟಣ ಸೇರಿದಂತೆ ತಾಲೂಕಿನ ಪಂಚಮಸಾಲಿ ಸಮಾಜದ ಮುಖಂಡರು ಬೆಳಗಾವಿ ಲಾಠಿ ಚಾರ್ಜ್ ಘಟನೆಯ ಖಂಡಿಸಿ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ಮೆರವಣಿಗೆ ನಡೆಸಿ ಅಂತಿಮವಾಗಿ ತಹಸೀಲ್ದಾರರಿಗೆ ತಮ್ಮ ಹಕ್ಕುತ್ತಾಯ ಪತ್ರ ನೀಡಿದರು. ಪ್ರತಿಭಟನೆಯಲ್ಲಿ ಪಂಚಮಸಾಲಿ ಸಮಾಜದ ಜಿಲ್ಲಾ ಗೌರವಾಧ್ಯಕ್ಷ ಮೊರಬ್ ಶಿವಣ್ಣ, ತಾಲೂಕಾಧ್ಯಕ್ಷ ತರಕಾರಿ ರೇವಣ್ಣ, ಕಾರ್ಯದರ್ಶಿ ಎನ್ಜಿ ರಮೇಶ್, ಕೋಗಳ್ಳಿ ಮಂಜುನಾಥ್, ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು, ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕಾಧ್ಯಕ್ಷ ಸುನಿಲ್ ಗೌಡ, ಗುಳ್ಗಿ ವೀರೇಶ್, ಟಿಜಿ ನಾಗರಾಜ್ ಗೌಡ, ಪತ್ರಕರ್ತರಾದ Gudekote L Nagaraj, Girish, M Murali Siddappa, B Umesh ಸೇರಿದಂತೆ ಅನೇಕ ಮುಖಂಡರು, ಸಮಾಜದ ನೂರಾರು ಬಾಂಧವರು ಭಾಗವಹಿಸಿದರು.
ರಾಜ್ಯಾದ್ಯಂತ ಶಾಂತಿಯುತವಾಗಿ ಹೋರಾಟ ಮಾಡ್ತಾರೆ ಮೃತ್ಯುಂಜಯ ಸ್ವಾಮಿಯವರು ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಬಂದ್ರು. ಯಾವುದೇ ಸರ್ಕಾರಗಳಲ್ಲಿ ಇಲ್ಲಿ ಎಲ್ಲ ಭೇದ ಭಾವ ಯಾವುದೇ ಜಾತಿಯಿಂದಲ್ಲ, ಒಂದು ಪಾರ್ಟಿಯಿಂದಲ್ಲ, ನಾವೆಲ್ಲ ಪಾರ್ಟಿಯವರು ಕೂಡ ಭೇದಭಾವದಿಂದ ಸಮಾಜದ ಒಂದು ಒಳಿತಿಗಾಗಿ, ನಾಳೆ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಟು ಎ ಕೇಳಿದ್ರೆ ನಾವು ರಾಜಕಾರಣದ ಯಾವುದೇ ಒಂದು ರಾಜಕಾರಣ ಭವಿಷ್ಯಕ್ಕೆ ಹೋಗಿ ನಮ್ಮ ಸ್ವಾಮಿ ಕೇಳಿಲ್ಲ. ನಾವು ಕೇಳ್ತಕ್ಕಂಥ ಟು ಎ ಏನಪ್ಪಾ ಅಂದ್ರೆ ಬರೀ ನಮ್ಮ ಮಕ್ಕಳ ಮಕ್ಕಳ ಭವಿಷ್ಯಕ್ಕಾಗಿ, ನಾಳೆ ನಾವು ರಾಜಕ್ಕಾಗಿ ರಾಜಕಾರಣಕ್ಕೆ ಯಾರು ಭವಿಷ್ಯ ಬೇಕಂತ ಕೇಳಿಲ್ಲ. ನಮ್ಮ ಸ್ವಾಮಿ ಕಥೆ ಖಂಡಿತವಾಗಿದ್ದಾರೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ. ಅಂತ ಒಂದು ನಾಲ್ಕು ವರ್ಷದ ಹೋರಾಟದಲ್ಲಿ ಎಲ್ಲ ಸರ್ಕಾರಗಳು ಬಂದಿದ್ದಾರೆ. ಬಂದ ಹೋರಾಟಕ್ಕೆ ಇದು ಸ್ವಾತಂತ್ರ್ಯ ಇದೆ. ಆದ್ರೆ ಟ್ಯಾಕ್ಟ್ರಿ ಐದು ಸಾವಿರ ಟ್ಯಾಕ್ಟ್ರಿ ಎಂಬತ್ತಿ ಹೋಯ್ತು. ನಾವು ಶಾಂತಿಯುತ ಮಾಡಬೇಕಾದ್ರೆ ನಮ್ಮ ಜನ ಇರ್ತಾರೆ. ಇದ್ದಾಗ ಮುಂದೋಳಕ್ಕೆ ಹೋದಾಗ ಅವ್ರಿಗೆ ಲಾಠಿ ಚಾರ್ಜನ್ನು ಮಾಡಿ ದಿಕ್ಕಾಪಾಲನ್ನು ಓಡಿಸ್ತಕ್ಕಂಥ ಕೆಲಸ ನಾವು ಯಾರು ಮಾಡಿಲ್ಲ. ಹತ್ತು ಲಕ್ಷ ಜನ ಸೇರಿದಾಗೂ ಮಾಡಿಲ್ಲ. ಯಾವತ್ತು ಈ ಸಮಾಜ ಎಲ್ಲ ಸಮಾಜದ ಜೊತೆಗೆ, ಎಲ್ಲ ಬಂಧುಗಳ ಜೊತೆಗೆ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ. ಅನ್ಯ ಸಮಾಜಕ್ಕೆ ನಾವು ಬಹುಸಂಖ್ಯಾತ ಸಮಾಜ ಇದ್ರೆ ಅನ್ಯ ಸಮಾಜ ಜೊತೆಗೆ ಏನಾದರೂ ಅನ್ಯಾಯ ಆದ್ರೆ ಆ ಸಮಾಜಕ್ಕೆ ಕೈ ಎತ್ತಿ ನಿಲ್ಲುವುದು ಅದು ಪಂಚಮಸಾಲಿ ಸಮಾಜ ಅಂತ ಹೇಳಕ್ಕೆ.
ವೀರಶೈವ ಸಮಾಜ. ನಾವು ಇವತ್ತು ಅಖಿಲ ಭಾರತ ವೀರಶೈವ ಕೂಡ ಎಲ್ಲ ಸಮಾಜದಲ್ಲಿ ಯಾರು ಬಡವರಿದ್ದಾರೋ ಅವ್ರು ಸಿಗ್ಬೇಕಂತ ನಮ್ಮ ಸಂಘ ಕೂತಿದೆ. ಬರೀ ಪರ್ಟಿಷನ್ ಅಲ್ಲ, ನಮ್ಮ ಟೂ ಎ ಸೇರಿಸಿ ಇವ್ರು ಏನು ಮಾಡಬೇಕಾಗಿಲ್ಲ. ಟೂ ಎ ಅಂತೇಳಿ ಗೆಜೆಟಲ್ಲಿ ಸೇರಿಸಿದ್ರೆ ಮುಂದೆ ಸೆಂಟ್ರಲ್ ಹೋರಾಟ ಮಾಡಬೇಕಾಗಿರೋದು ನಮ್ಮೆಲ್ಲ ಅಖಿಲ ಭಾರತ ವೀರಶೈವ ಸಮಾಜ. ಆದ್ರಿಂದ ಇವರು ಸೇರ್ಸಕ್ಕೆ ಎಲ್ಲವೂ ನಮಗೆ ತೊಂದರೆ ಕೊಡ್ತಾ ಬರ್ತಾರೆ. ನಾಳೆ ಮಾತಾಗ ಚೆನ್ನಾಗಿ ಬಂದಾಗ ವೀರಶೈವ ಸಮಾಜ ಬೇಕು. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕನವರು, ವಿಜಯಾನಂದ ಕಾಶಪ್ಪನವರು, ಎಂ ಬಿ ಪಾಟೀಲ್ನವರು, ಬಿ ಸಿ ಪಾಟೀಲ್ ಎಲ್ಲರೂ ಮುಂದಾಡ್ತಿದ್ರು. ಇವತ್ತು ಎಲ್ಲಿ ಹೋಗಿದೆ ನಿಮ್ದು? ಏನಾಗಿದೆ ನಿಮಗೆ? ರಾಜಕಾರಣ ಇಲ್ಲದ್ರೆ ಸೋಲ್ತೀವಿ, ಗೆಲ್ತೀವಿ, ಇಲ್ಲದ್ರೆ ಸಮಾಜದ ಮುಂದೆ ಸುಮ್ಮನೆ ಬನ್ನಿ, ಏನೂ ಆಗಲ್ಲ. ಇವತ್ತು ಅವತ್ತು ಹೋರಾಟ ಮಾಡಿದ್ರೆ ನೀವು ಸುಮ್ಮನೆ ಇರೋದಕ್ಕೆ ಕಾರಣ ಹೇಳ್ಬೇಕು. ನೀವು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಇವರು ಕಾರಣ ಹೇಳಿದ್ರೆ ನಾನೊಬ್ಬ ತಾಲೂಕು ಅಧ್ಯಕ್ಷನಾಗಿ ವಿಜಯಾನಂದ ಕಾಶಪ್ಪನವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ನವರಿಗೆ ಮತ್ತು ಅನೇಕ ಸಚಿವರು, ನಮ್ಮ ಯುವಕ ಸಚಿವರಿದ್ದಾರೆ, ಅವರಿಗೆ ಶಿವಾನಂದ ಪಾಟೀಲ್ ಅವರಿಗೆ ಕೇಳ್ತಾ ಇದ್ದೀನಿ, ದಯಮಾಡಿ ನಿಮಗೆ ಕೈ ಮುಗಿದು ಬೇಡ್ತಾ ಇದ್ದೀನಿ.
ಸುಮಾರು ಮೂವತ್ತು ವರ್ಷಗಳಿಂದ ನಾವೇನು ಟೂ ಎ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಬೆಳಗಾವಿನಲ್ಲಿ ಅಧಿವೇಶನ ನಡಿಬೇಕಾದ್ರೆ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಟೂ ಎ ಮೀಸಲಾತಿ ಹಕ್ಕೊತ್ತಾಯವನ್ನು ಮಂಡನೆ ಮಾಡ್ತಾ ನಮ್ಮ ಸಮಾಜದವರು ಹೋದಾಗ ಏನು ಪೊಲೀಸರಿಂದ ಲಾಠಿ ಚಾರ್ಜ್ ಆಗಿದೆ. ಆ ಲಾಠಿ ಚಾರ್ಜ್ ಆಗಿದ್ದು ನಮ್ಮ ಸಮಾಜಕ್ಕೆ ಏನು ಅನ್ಯಾಯ ಆಗೈತೆ, ಆ ಅನ್ಯಾಯಕ್ಕೆ ನಾವು ಬಿಡುವುದಿಲ್ಲ. ಇವತ್ತು ನಮ್ಮ ಸರ್ಕಾರದಲ್ಲಿ ಎಂ ಬಿ ಪಾಟೀಲ್ ಸಾಹೇಬ್ರು ಇರ್ಬೋದು, ಶಿವಾನಂದ ಪಾಟೀಲ್ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ವಿಜಯಾನಂದ ಕಾಶಪ್ಪನವರು ಇರ್ಬೋದು, ಇವರೆಲ್ಲ ಸೇರಿ ಮುಖ್ಯಮಂತ್ರಿಯವರ ಹತ್ರ ಕೂತ್ಕೊಂಡು ಮಾತಾಡಿ ನಮ್ಮ ಸಮಾಜದ ಮೃತ್ಯುಂಜಯ ಸ್ವಾಮಿಯವರ ನೇತೃತ್ವದಲ್ಲಿ ಏನು ಪ್ರತಿಭಟನೆ ನಡೀತೋ ಈ ಲಾಠಿ ಚಾರ್ಜ್ ಆಗಿರೋ ಕ್ಷಮೆಯನ್ನು ಯಾಚಿಸಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಲು ಬಿಡಬಾರ್ದು ಅಂತ ಹೇಳಿ ಈ ತಹಸೀಲ್ದಾರ್ ಮೂಲಕ ನಾವು ಮನವಿಯನ್ನು ಕೊಡಲು ಇವತ್ತು ಬಂದಿದ್ದೇವೆ ಅಂತ ಹೇಳಿ ನಮ್ಮ ಮಾತು ಹೇಳಿ ಮುಗಿಸ್ತೇನೆ. ಜೈ ಹಿಂದ್.
ಒಂದು ಅಭಿವೃದ್ಧಿಗಾಗಿ ಶ್ರಮಿಸಿದಂತ ಶ್ರೀ ಮೃತ್ಯುಂಜಯ ಸ್ವಾಮೀಜಿಯವರ ಪರವಾಗಿ ಅಲ್ಲಿ ಏನು ನಡೀತೋ ಅಧಿವೇಶನದ ಹೊರಗಡೆ ಲಾಠಿ ಚಾರ್ಜ್ ಮಾಡಿದಂತ ಈ ಸರ್ಕಾರದ ದಬ್ಬಾಳಿಕೆಯನ್ನು ವಿರೋಧಿಸಿ ಇವತ್ತು ನಾವು ಮೆಮೊರಂಡಮ್ ತಹಸೀಲ್ದಾರ್ ಅವರಿಗೆ ಕೊಡ್ತಿದ್ದೇವೆ. ಈಗ ಅವರು ನಮಗೆ ಟೂ ಎ ಮೀಸಲಾತಿ ಕೊಡದಿದ್ರೆ ನಮ್ಮ ಪಂಚಮಸಾಲಿ ವೀರಶೈವ ಎಲ್ಲ ಸಚಿವರು, ಶಾಸಕರು ಆ, ಅವರಿಗೆ ಮನವರಿಕೆ ಮಾಡಿಕೊಟ್ಟು ಅವ್ರು ಕೊಡದಿದ್ರೆ ರಾಜೀನಾಮೆ ಕೊಡಬೇಕಂತ ತಮ್ಮಲ್ಲಿ ಆ, ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಪಂಚಮಸಾಲಿ.
ಕನ್ನಡದ ಪಟ್ಟದೇವರೆಂದ ಹೆಸರಾಗಿರುವ ಲಿಂಗಾಯತ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಸಾವಿರದ ಮೂವತ್ತೈದನೆಯ ಜಯಂತಿ ಉತ್ಸವ ನಿಮಿತ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಟ್ಟದೇವರ ಹುಟ್ಟೂರಾದ ಬೀದರ್ ಜಿಲ್ಲೆಯ ಕಮಲ್ನಗರದಿಂದ ಕಾಲ್ನಡಿಗೆಯಿಂದ ಪ್ರಾರಂಭವಾದ ಪಾದಯಾತ್ರೆಯು ದಿನಾಂಕ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾರಂಭವಾಗಿ ದಿಗ್ಗಿ ಹೊಳಸಂಬೂರ್ ಮತ್ತು ಖೇಡ್ ಸಂಗಮ್ ಹೃದಯ ಭಾಗದಲ್ಲಿರುವ ಗುರುಕುಲದಲ್ಲಿ ವಾಸ್ತವ್ಯ ಹೂಡಿ ಮತ್ತೆ ದಿನಾಂಕ ಹದಿಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಗಮ್ ಮಾರ್ಗವಾಗಿ ಅಳಂದಿ ಮತ್ತು ಡೋಣ್ಗಪುರದಲ್ಲಿ ಬಸವ ಜ್ಯೋತಿಯ ಪಾದಯಾತ್ರೆಗೆ ಗ್ರಾಮದ ಸಕಲ ಭಕ್ತಾದಿಗಳು ಬಸವ ಜ್ಯೋತಿಯನ್ನು ಭವ್ಯವಾಗಿ ಬರಮಾಡಿಕೊಂಡು ಗ್ರಾಮದ ಮಹಾದೇವ ಮಂದಿರದಲ್ಲಿ ಭವ್ಯ ಕಾರ್ಯಕ್ರಮ ನೆರವೇರಿತು.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಈಗಿನ ಪೀಠಾಧಿಪತಿಗಳಾದ ಗುರುಬಸವ ಪಟ್ಟದೇವರು ವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಕ್ಕಳ ಆಯೋಗದ ಸದಸ್ಯರಾದ ಶಶಿಧರ್ ಕೋಸಂಬೆ, ಬಸವರಾಜ್ ವೀರ್ಶೆಟ್ಟಿ, ಧನರಾಜ್ ಕನ್ನಾಳೆ, ಮಲ್ಲಿಕಾರ್ಜುನ್ ಉಪ್ಪಿನ್, ಶಿವರಾಜ್ ಪಾಟೀಲ್ ಸೇರಿ ಅನೇಕರು ಭಾಗವಹಿಸಿದರು. ಇದೇ ವೇಳೆ ಕೇಡ್ ಸಂಗಮ್ ಗುರುಕುಲ್ನ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಕಾರ್ಯಕ್ರಮದ ಆಯೋಜಕರಾದ ಸಂಜುಕುಮಾರ್ ಮೇಘ ನಿರೂಪಿಸಿದರು. ಅಭಿವೃದ್ಧಿ ಅಧಿಕಾರಿಗಳಾದ ನರೇಂದ್ರ ಬಿರಾದರ್ ವಂದಿಸಿದರು. ಇದೇ ವೇಳೆ ಭಾಲ್ಕಿವರೆಗೆ ಸಾಗುವ ಪಾದಯಾತ್ರೆಯಲ್ಲಿ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಸೇರಿ ಗುರುಬಸವ ಪಟ್ಟದೇವರ ಅವರ ಜೊತೆ ಹೆಜ್ಜೆ ಹಾಕಿ ಪಾದಯಾತ್ರೆಗೆ ಮೆರುಗು ತಂದುಕೊಟ್ಟರು.
ಅದು ಮುತ್ತು ರತ್ನಗಳೆಲ್ಲ ಆ ಕಸದ ಡಬ್ಬೆ ಒಯ್ದು ಹಾಕ್ಬಿಟ್ರು. ಹಾಕಿದ ತಕ್ಷಣ ಯಾರೋ ಒಬ್ಬರು ಬಂದು, ಅಲ್ಲ ಇದು ಮುತ್ತು ರತ್ನ ಅದ. ಅವ್ರು ಹೇಳಿದ್ರು, ಎಲ್ಲ ಹುಚ್ಚ, ನಿಂಗಿದು ಮುತ್ತು ರತ್ನ ಕಾಣದ, ಇದು ನನಗೆ ಕಸ ಕಾಣತ್ತ ಅಂತ ಹೇಳಿದವ್ರು ಸತ್ಯಕ್ಕೆ. ಅಂದ್ರ ಅಂದ್ರೆ ಇದು ಜೀವನ ಹೆಂಗದ ಅಂದ್ರೆ ಇರಸ್ತನ ಚಲೋ ಇರೋದು, ಯಾವುದಕ್ಕೂ ಅಂಟ್ಕೋಬಾರ್ದನ್ನ. ಏನ್ ಮಾಡ್ತೀವಿ ನಮ್ ಕರ್ತವ್ಯ ಅದ, ನಮ್ ಕರ್ತವ್ಯ ಅದ, ನಾವು ಮಾಡ್ಲತ್ತಿದೇವ್ ಅಷ್ಟೇ. ಆದ್ರ ಅದಕ್ಕೆ ಅಂಟ್ಕೊಂಡು ನಮ್ಮ ಮನಸ್ಸು ಶರೀರ ಕೆಡಿಸ್ಕೊಂಬಂದ್ ಇದು ಜೀವನ ಅಲ್ಲ. ಅದ್ರ ಸಲಕ್ ಶರಣರೆಲ್ಲ ಬಹಳ ಅವರೆಲ್ಲ ಎದ್ರ ಕಡೆ ಹೆಚ್ಚು ಹೆಜ್ಜೆ ಇಟ್ರು. ಬಸವಣ್ಣವ್ರು ಕೂಡ ಅವರು ಅಯ್ಯ ಅಯ್ಯ ಎಂದು ಕರೆಯುತ್ತಲಿದ್ದೇನೆ, ಅಯ್ಯ ಅಯ್ಯ ಎಂದು ಹೊರಳುತ್ತಿದ್ದೇನೆ, ಆಗಲೂ ನಿಮ್ಮನ್ನು ಕರೆಯುತ್ತಲಿದ್ದೇನೆ, ಮೌನವೇ ಕೂಡಲ ಸಂಗಮ ದೇವ. ಅಂದ್ರೆ ನಾನು ದೇವನಿಗೋಸ್ಕರ ಎಲ್ಲರೂ ಅದೇ ಉತ್ಕಟ, ಅದೇ ಹಂಬಲ. ಅಕ್ಕ ಮಹಾದೇವಿಯವರು ಕೂಡ ಚನ್ನಮಲ್ಲಿಕಾರ್ಜುನ ದೇವ, ಎಲ್ಲರೂ ಆ ದೇವರ ಕಡೆನೆ ಹೆಜ್ಜೆ ಇಟ್ಟು. ಕಾರಣ ಏನು ಅಂದ್ರೆ ಅದು ಶಾಶ್ವತ ಸುಖ ಅದ. ಅವ್ರ ಸುಖದ ಸಲುವಾಗಿ ಇಷ್ಟು ವರ್ಷ ಆದರೂ ಅವರನ್ನ ಸ್ಮರಣೆ ಮಾಡ್ತೀವಿ, ಪೂಜಿಸ್ತೀವಿ. ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಹೊರ ರಾಷ್ಟ್ರದ ಅಲ್ಲಿ ಅಲ್ಲೇದಿದ್ದಕ್ಕಂತ ಆ ರಾಷ್ಟ್ರದ ಕೂಡ ಶರಣರ ಬಗ್ಗೆನೆ ಚರ್ಚೆಗಳು, ಚಿಂತನೆಗಳು ಇದೇ ನಾವು ಪಾಲಿಸ್ಬೇಕು. ವಿಶ್ವ ಸಂಸ್ಥೆ ಕೂಡ ಎದಕ್ಕೆ ಮೆಚ್ಕೊಂಡ್ಯಾರ? ಬಸವಣ್ಣವ್ರ ತತ್ವಕ್ಕೆ ಮೆಚ್ಕೊಂಡ್ಯಾರ. ಅನ್ನದ ಬಗ್ಗೆ ಬಸವಣ್ಣವ್ರು ಹೇಳಿದ್ರು, ನೀರಿನ ಬಗ್ಗೆ ಹೇಳಿದ್ರು, ಹೆಣ್ಣಿನ ಬಗ್ಗೆ ಹೇಳಿದ್ರು, ಸಾಮಾಜಿಕವಾಗಿ ನ್ಯಾಯ ಕೊಟ್ಟರು, ಎಲ್ಲಾ ರಂಗದಲ್ಲಿ ನ್ಯಾಯ ಕೊಟ್ಟವರು ಬಸವಣ್ಣವರು, ಬಸವಾದಿ ಶರಣರು. ಆ ತತ್ವವನ್ನ ಇವತ್ತು ವಿಶ್ವಸಂಸ್ಥೆನೆ ಮೆಚ್ಕೊಂಡ್ಯಾರ. ಅದ್ರ ಸಲಕ್ಕ ನಾವಂತೂ, ನಾವು ನೀವು ಎಲ್ಲರೂ ಅವರು ಭೂಮಿಯಾಗೆ ಜನ್ಮ ತಾಳಿದ್ದೀವಿ. ನಮ್ ಜನ್ಮದ ಯಾವುದೋ ಸೌಭಾಗ್ಯ ಅದ. ಇದನ್ನ ಸರಿಯಾದ ಸದ್ಬಳಕೆ ಮಾಡ್ಕೋಬೇಕಾದ್ರ ಚನ್ನಬಸವ ಪಟ್ಟದೇವ್ರ ಬದುಕಿನ ಉದ್ದಕ್ಕೂ ಅವರು ಅವ್ರು ಬದುಕಿ ಬಾಳಿದ ಯಾವುದು ತತ್ವ ಅಂದ್ರೆ ಅದು ಬಸವಣ್ಣವ್ರ ತತ್ವ. ಅವ್ರಿಗೆ ಈ ಪಲ್ಲಕ್ಕಿದಾಗ ದಸರಾ ಟೈಮಿನಾಗ ಪಲ್ಲಕ್ಕಿದಾಗ ಒಳಗ್ ಕೂಡಿಸಿ ಮೆರವಣಿಗೆ ಮಾಡ್ತಿದ್ರು. ಯಾವಾಗ ಅಪ್ಪೋರ್ ಅಂದ್ರಂತ ಎಲ್ಲಕ್ಕಿಂತ ನಮ್ಮ
ಯಾರ ಶರಣರಿಗೆ ತೊಂದರೆ ಕೊಟ್ರಂದ್ರ ಮಹಿಳೆಯರ ಹೋಗಿ ಮಾಡ್ತಿದ್ರ ಅಂದ್ರೆ ಅವ್ರಿಗೆ ಶಿಕ್ಷೆ ಕೊಡ್ತಿದ್ರು. ಮಹಿಳೆಯರು ಇದ್ದಿರ್ರಿ. ಈಗ ನಮ್ಮ ಮಹಿಳೆಯರು ಏನು ಈಗ ಮೊಬೈಲ್ ಹಿಡ್ಕೊಂಡ್ಬಿಟ್ರೆ ಎಲ್ಲಾರು, ಹೌದಲ್ರಿ? ವ್ಯಕ್ತಿ ಬ್ಯಾಗ್ ಆಗ್ಯಾವ, ಬರೇ ಬ್ಯಾಗ್ನ ಮೊಬೈಲ್ ಇಟ್ಕೊಂಡು ಹೇಳ್ತಾರೆ. ಯಾರ ನಿಮ್ಮ ನೀವ ರಕ್ಷಣೆ ಮಾಡಿಕೊಳಕ್ಕಾಗಿಲ್ಲ, ಹೌದಲ್ಲ? ನೀವ್ ಬೇಕಾದ್ರೆ ನಿಷ್ಠೆಯಿಂದ ಲಿಂಗ ಪೂಜೆ ಮಾಡ್ರಿ. ನೀವ ಮತ್ತೊಬ್ರಿಗೆ ಏನ್ ಮಾಡ್ತೀರಿ ಅಂದ್ರೆ ಏನದು ಕರಾಟೆ ಆಡ್ತೀರಿ ನೀವು, ಆ ಶಕ್ತಿ ಬರ್ತ ಲಿಂಗ ಪೂಜೆ ಒಳಗಡೆ ಐತ್ರಿ ಅದು. ನಾವು ಸುಮ್ಮನೆ ಕೂತು ಬಿಟ್ಟು ಈಗ ಮೊಬೈಲ್ ಸರ್ಸಾಕತ್ತೀವಿ, ಎಲ್ಲ ಹಿಂಗ್ ಹಿಂಗ್ ಸರ್ಸಾಕತ್ತೀವಿ. ಹಿಂಗ್ ಯಾರು ಮೊಬೈಲ್ ಸರಿಸ್ತೀರಿ ಆ ಮೂಲಿಗೆ ಹೋಗಿ ಬೀಳ್ತೀರಿ ಎಲ್ಲಾರು. ಅದನ್ನ ಬಿಟ್ಟು ಏನ್ ಮಾಡ್ಬೇಕು? ಲಿಂಗ ಗಟ್ಟಿಯಾಗಿ ಹಿಡ್ಕೊಂಡ್ರಿ ಅಂದ್ರೆ ಲಿಂಗ ಮ್ಯಾಲ ಆಕಾಶದಾಗ ಎತ್ಕೊಂತಾನವ. ಅದಕ್ಕ ಪ್ರತಿಯೊಬ್ಬರು ಸಹಿತ ಲಿಂಗ ಮಾರ್ಗದಾಗ ನಡೆಯಲ್ಲ ಅಂತ ತಿಳ್ಕೊಂಡು ಹೇಳ್ತಾ, ಯಾಕಂತಂದ್ರೆ ಮುಂದಿನ ಬಾಲ್ಕಿಗೆ ಹೋಗೋದೈತಿ ಎಲ್ಲಾರು.
ನಿಜಲಿಂಗ ಶರಣೆಂದು ಸಿದ್ಧನಾದೆನು ಕಾಣ ಚನ್ನಬಸವಣ್ಣ.
ಭಕ್ತಿ ಭಂಡಾರಿ ಬಸವಣ್ಣನವರ ಶ್ರೀಚರಣಗಳಿಗೆ ಶರಣು ಶರಣಾರ್ಥಿ. ಶರಣು ತಾಯೇ ಶರಣು ಶರಣು. ಜ್ಞಾನನಿಧಿ ಚನ್ನಬಸವಣ್ಣನವರ ಶ್ರೀಚರಣಗಳಿಗೆ ಶರಣು ಶರಣಾರ್ಥಿ.
ಶರಣು ತಾಯಿ ಶರಣು.
ಧರ್ಮಯೋಗಿ ಸಿದ್ದರಾಮಣ್ಣನವರ ಶ್ರೀಚರಣಗಳಿಗೆ ಶರಣು ಶರಣಾರ್ಥಿ.
ಶರಣು ತಾಯಿ ಶರಣು.
ಎಲ್ಲಾ ಶರಣ ಶರಣೆ ಶರಣೆಯರಿಗೂ ಶರಣು ಶರಣಾರ್ಥಿ.
ಅಕ್ಕ ಮದೇವಿಗೆ, ಅಕ್ಕ ಮದೇವಿಗೆ, ಅಕ್ಕ ಮದೇವಿಗೆ.
ಅನುಭವ ಮಂಟಪಕ್ಕೆ ನೀನಾದೆ ಹಿರಿಶರಣ, ಅನುಭವ ಮಂಟಪಕ್ಕೆ ನೀನಾದೆ ಹಿರಿಶರಣ, ಶರಣರ ಬಳಗಕ್ಕೆ ನಿನ್ನ ಚರಣ. ಅಂಗಕ್ಕೆ ಲಿಂಗ ಕೊಟ್ಟೆ ಹಣೆಗೆ ವಿಭೂತಿ ಇಟ್ಟೆ, ಅಂಗಕ್ಕೆ ಲಿಂಗ ಕೊಟ್ಟೆ ಹಣೆಗೆ ವಿಭೂತಿ ಇಟ್ಟೆ, ಬಸವ ಭೂಷಣೆ ಬಾರೋ ಬಸವಣ್ಣ, ಮಂತ್ರ ಭೂಷಣೆ ಬಾರೋ ಬಸವಣ್ಣ.
ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ ಲೋಕಸಭೆಯಲ್ಲಿ ಮೊದಲ ಭಾಷಣ ಮಾಡಿದ್ದು, ಭಾರತವು ಸಾವಿರಾರು ವರ್ಷಗಳ ಸಂವಾದ ಮತ್ತು ಚರ್ಚೆಯ ಸಂಪ್ರದಾಯವನ್ನು ಹೊಂದಿರುವ ದೇಶವಾಗಿದೆ ಎಂದು ಹೇಳಿದರು. ಚರ್ಚೆ ಮತ್ತು ಸಂವಾದಗಳು ನಮ್ಮ ಸಂಸ್ಕೃತಿಯಲ್ಲಿ ಆಳವಾದ ಬೇರುಗಳನ್ನು ಹೊಂದಿವೆ. ಇದು ವಿವಿಧ ಧರ್ಮಗಳು ಮತ್ತು ಸಮಾಜಗಳಲ್ಲಿಯೂ ಗೋಚರಿಸುತ್ತದೆ. ಸಂಪ್ರದಾಯದಿಂದ ಪ್ರೇರಿತರಾಗಿ ಅಹಿಂಸೆ ಮತ್ತು ಸತ್ಯದ ಆಧಾರದ ಮೇಲೆ ನಮ್ಮ ಸ್ವಾತಂತ್ರ್ಯ ಹೋರಾಟ ಪ್ರಾರಂಭವಾಯಿತು. ಈ ಆಂದೋಲನವು ಪ್ರಜಾಸತ್ತಾತ್ಮಕವಾಗಿತ್ತು. ಇದರಲ್ಲಿ ಪ್ರತಿಯೊಂದು ವಿಭಾಗವೂ ಭಾಗವಹಿಸಿತು. ನಮ್ಮ ಸಂವಿಧಾನದ ರೂಪವನ್ನು ಪಡೆದ ಈ ಹೋರಾಟದಿಂದ ಸಾಮೂಹಿಕ ಧ್ವನಿ ಹೊರಹೊಮ್ಮಿತು. ಈ ಸಂವಿಧಾನವು ಕೇವಲ ದಾಖಲೆಯಲ್ಲ, ಆದರೆ ಇದು ನ್ಯಾಯ, ಅಭಿವ್ಯಕ್ತಿ ಮತ್ತು ಆಶಯಗಳ ದೀಪವಾಗಿದೆ ಎಂದರು. ವಾಸ್ತವವಾಗಿ ಲೋಕಸಭೆಯಲ್ಲಿ ಸಂವಿಧಾನದ ಮೇಲಿನ ಚರ್ಚೆಯ ಸಂದರ್ಭದಲ್ಲಿ ಪ್ರಿಯಾಂಕಾ ಗಾಂಧಿಯವರು ಸಂವಿಧಾನವು ನಮ್ಮ ದೇಶ ದೇಶವಾಸಿಗಳಿಗೆ ರಕ್ಷಣಾತ್ಮಕ ಗುರಾಣಿಯಾಗಿದೆ ಎಂದು ಹೇಳಿದರು. ಇದು ನ್ಯಾಯ, ಏಕತೆ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ರಕ್ಷಿಸುತ್ತದೆ. ಆದರೆ ಆಡಳಿತ ಪಕ್ಷವು ಕಳೆದ ಹತ್ತು ವರ್ಷಗಳಲ್ಲಿ ಈ ರಕ್ಷಣಾ ಕವಚವನ್ನು ಮುರಿಯಲು ಪ್ರಯತ್ನಿಸಿದೆ. ಲೆಟರಲ್ ಎಂಟ್ರಿ ಮತ್ತು ಖಾಸಗೀಕರಣದ ಮೂಲಕ ಮೀಸಲಾತಿಯನ್ನು ದುರ್ಬಲಗೊಳಿಸುವ ಪ್ರಯತ್ನಗಳು ನಡೆಯುತ್ತಿವೆ ಎಂದು ಆರೋಪಿಸಿದರು. ಚುನಾವಣಾ ಫಲಿತಾಂಶ ಬೇರೆಯಾಗಿದ್ದರೆ ಬಹುಶಃ ಸಂವಿಧಾನ ಬದಲಿಸುವ ಕೆಲಸ ಶುರುವಾಗುತ್ತಿತ್ತು, ಆದರೆ ಸಾರ್ವಜನಿಕರು ಅದನ್ನು ತಡೆದರು ಎಂದರು.
पूरे विपक्ष ने जोर से जोरदार आवाज उठाई कि ये जाति जनगणना होनी चाहिए, तो इनका जवाब देखिए। इनका जवाब, भैंस भाग भैंस चुरा लेंगे, मंगलसूत्र चुरा लेंगे, इनका ये जवाब था। ये गंभीरता है इनकी जाति जनगणना पर। महोदय, हमारे संविधान ने आर्थिक न्याय की नींव डाली, किसानों, गरीबों और को जमीन बांटी, भूमि सुधार किया, जिसका नाम लेने से कभी कभी आप झिझकते हैं और कभी कभी उनका नाम धड़ाधड़ इस्तेमाल किया जाता है अपने आप को बचाने के लिए। उन्होंने H A L, B H E L, S A, SAIL, GAIL, O N G C, N T P C, railways, I I T, I I M, oil refinery, steel plant, तमाम पी एस यू बनाए, तमाम पी एस यू बनाए। अध्यक्ष महोदय, उनका नाम पुस्तकों से मिटाया जा सकता है, उनका नाम भाषणों से मिटाया जा सकता है, लेकिन जो उनकी भूमिका रही इस देश की आज़ादी के लिए और इस देश के निर्माण के लिए, वो इस देश में से कभी मिटाया नहीं जा सकता। पचहत्तर सालों में जनता का भरोसा रहा कि नीतियां बनेंगी तो जनता की भलाई के लिए बनेंगी। जल, जंगल, जमीन का अधिकार मिला आदिवासी भाई बहनों को। इंदिरा जी ने बैंकों का राष्ट्रीयकरण करवाया, खदानों का राष्ट्रीयकरण कराया।
कांग्रेस और यूपीए की इनकी गंभीरता का प्रमाण ये है कि जब चुनाव में पूरे विपक्ष ने जोर से जोरदार आवाज उठाई कि ये जाति जनगणना होनी चाहिए, तो इनका जवाब देखिए। इनका जवाब, भैंस भाग भैंस चुरा लेंगे, मंगलसूत्र चुरा लेंगे, इनका ये जवाब था। ये गंभीरता है इनकी जाति जनगणना पर।
ದಿಂಡಿಗಲ್ ಖಾಸಗಿ ಆಸ್ಪತ್ರೆಯಲ್ಲಿ ಸಂಭವಿಸಿದ ಭೀಕರ ಅಗ್ನಿ ಅವಘಡದಲ್ಲಿ ಮಗು ಸೇರಿ ಆರು ಮಂದಿ ಸಾವನ್ನಪ್ಪಿರುವ ಭೀಕರ ಘಟನೆ ತಮಿಳುನಾಡಿನಲ್ಲಿ ಗುರುವಾರ ನಡೆದಿದೆ. ತಮಿಳುನಾಡಿನ ದಿಂಡಿಗಲ್ ತಿರುಚಿ ರಸ್ತೆಯಲ್ಲಿರುವ ಖಾಸಗಿ ಸಿಟಿ ಆಸ್ಪತ್ರೆಯಲ್ಲಿ ಗುರುವಾರ ರಾತ್ರಿ ಭಾರಿ ಬೆಂಕಿ ಕಾಣಿಸಿಕೊಂಡಿದ್ದು, ಒಂದು ಮಗು, ಮೂವರು ಪುರುಷರು ಮತ್ತು ಮೂವರು ಮಹಿಳೆಯರು ಸೇರಿದಂತೆ ಕನಿಷ್ಠ ಏಳು ಜನರು ಸಾವನ್ನಪ್ಪಿದ್ದಾರೆ. ನಾಲ್ಕು ಅಂತಸ್ತಿನ ಆಸ್ಪತ್ರೆಯ ಲಿಫ್ಟ್ನಲ್ಲಿ ಕೆಲವು ವ್ಯಕ್ತಿಗಳು ಕೂಡ ಸಿಲುಕಿಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ದುರ್ಘಟನೆಯಲ್ಲಿ ಕನಿಷ್ಠ ಇಬ್ಬರು ವ್ಯಕ್ತಿಗಳು ಸುಟ್ಟು ಕರಕಲಾಗಿದ್ದು, ಇತರ ಮೂವರು ಉಸಿರುಗಟ್ಟಿ ಸತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಹರಡಿದ ಬೆಂಕಿಯಲ್ಲಿ ಇನ್ನು ಇಬ್ಬರು ಸಾವನ್ನಪ್ಪಿ ಒಟ್ಟಾರೆ ಏಳು ಮಂದಿ ಸಾವಿಗೀಡಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಸಿಕ್ಕಿಬಿದ್ದವರನ್ನು ರಕ್ಷಿಸುವ ಪ್ರಯತ್ನ ಮುಂದುವರೆದಿದೆ. ಬೆಂಕಿಯನ್ನು ನಿಯಂತ್ರಿಸಲಾಗುತ್ತಿದೆ. ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸುವ ಕಾರ್ಯದಲ್ಲಿ ನಿರತವಾಗಿದ್ದಾರೆ. ಆಸ್ಪತ್ರೆಯಲ್ಲಿರುವ ರೋಗಿಗಳನ್ನು ಸ್ಥಳಾಂತರಿಸುವ ಕಾರ್ಯವೂ ನಡೆಯುತ್ತಿದೆ ಎಂದು ಅಧಿಕಾರಿಯೊಬ್ಬರು ಮಾಹಿತಿ ನೀಡಿದ್ದಾರೆ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.